ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಶ್ರೀ ಸಿದ್ಧಾರೂಢ ಅಜ್ಜನ ಪಾದಗಳಿಗೆ ನಮಸ್ಕರಿಸುತ್ತಾ ನಾನಿವತ್ತ ಸಿದ್ಧಾರೂಢ ಕಥಾಮೃತದ 52ನೆಯ ಅಧ್ಯಾಯವನ್ನ ಪ್ರಾರಂಭಿಸ್ತೀನಿ. ಬಾಹ್ಯ ವಿಷಯವನ ಪರ ವೈರಾಗ್ಯ ಸಹಾಯದಿ ತ್ಯಜಿಸಿದ ಸಾಹ್ಯವಾದನು ತೋರಿಸಿದ ಸದ್ಗುರು ಕಥನ ಪರಮಾರ್ಥದ ಆತ್ಮಜ್ಞಾನದ ಬೋಧೆಯಿಂದಲೇ ಕಳೆಯುವವು ವಾಸನೆಗಳು, ಸ್ವಾತ್ಮರೂಪ ಪ್ರತೀತಿಯಿಂದಲೇ ನಷ್ಟವವು ದುಃಖಗಳು. ಶ್ರೀ ಸಿದ್ಧಾರೂಢನೇ, ನೀನು ಸ್ವಪ್ರಕಾಶನದಿ ಮತ್ತ ಸರ್ವ ಬ್ರಹ್ಮಾಂಡಗಳನ್ನ ನೀನೇ ಪ್ರಕಾಶಿಸಕತ್ತಿ. ನೀನು ಅನಾದ್ಯನಂತನಿದ್ದ ಅವಿನಾಶಿಯು ಮತ್ತ ಅಖಂಡ ಜ್ಞಾನಗಣಿಯದಿ. ನಿತ್ಯ ನೀನು ಸ್ವರೂಪದಲ್ಲಿಯೇ ಇದ್ದ ಈ ಜಗತ್ತನ್ನೆಲ್ಲ ವ್ಯಾಪಿಸಿಕೊಂಡಿರ್ತಿ. ಇಂಥಾತನಾದ ನೀನು ಭಕ್ತರಿಗೋಸ್ಕರ ಸಣ್ಣ ರೂಪವನ್ನ ಧರಿಸಿ ಅವತರಿಸಿರ್ತಿ. ಸಂಸಾರದಲ್ಲಿ ಯಾರ ಮನಸ್ಸು ಬೇಸತ್ತು ಹೋಗೈತೋ ಅವರು ಎಲ್ಲ ವಿಷಯ ಪ್ರವೃತ್ತಿಯನ್ನ ಬಿಟ್ಟ ನಿನ್ನ ಚರಣಗಳಿಗೆ ಪ್ರಾಪ್ತರಾಗಿ ವಿರಕ್ತಿಯನ್ನ ಹೊಂದುತ್ತಾರ. ಹಿಂದಿನ ಅಧ್ಯಾಯದಲ್ಲಿ ಕಾಸಗತ ಸ್ವಾಮಿಯ ವೈರಾಗ್ಯಾವಸ್ಥೆಯ ಕಥೆಯು ನಿರೂಪಿಸಲ್ಪಡ್ತು. ಆ ವೈರಾಗ್ಯ ಸ್ಥಿತಿಯು ವಿಷಯ ಪ್ರವೃತ್ತಿ ಛೇದಕ ಆಗಿಯೂ ಬ್ರಹ್ಮಪಥಕ್ಕ ಅವಶ್ಯಕವಾಗಿಯೂ ಇರ್ತದ. ವಿಷಯಗಳಿಗೆ ಅಂಟಿಕೊಂಡಿರುವ ಈ ಸ್ಥಿತಿಗೆ ಅಪರ ವೈರಾಗ್ಯ ಅಂತ ಹೇಳಿ ಕರೀತಾರೆ. ಈಗ ಪರವೈರಾಗ್ಯದ ಲಕ್ಷಣಗಳನ್ನ ಹೇಳ್ತೀನಿ ಕೇಳಿ. ವಿಷಯಗಳಿಂದ ಮನಸ್ಸು ನಿವೃತ್ತ ಆದ್ರೂ ಚಿತ್ತದಲ್ಲಿ ಭೋಗ ಸಂಸ್ಕಾರಗಳಿರ್ತವ. ಇಂಥ ಸಂಸ್ಕಾರಗಳು ಹೋಗ್ಲಿಕ್ಕ ಬೇಕು. ಇಲ್ಲದಿದ್ರ ಪುನಃ ವಿಷಯಗಳಲ್ಲಿ ಪತನವಾಗುವ ಭಯ ಉಳಿತದ. ಆಯುಷ್ಯ ತುಂಬಾ ವಿರಕ್ತಿ ಸಾಧಿಸ್ತು, ಆದ್ರ ಸತ್ಸಂಗತಿಯನ್ನ ಹಿಡಿಲಿಲ್ಲ, ಗುರೂಪಾಸನೆಯನ್ನ ಮಾಡ್ಲಿಲ್ಲ ಅಂದ್ರ ಅಂಥ ವಿರಕ್ತಿಯು ನಿಷ್ಫಲ ಆಯಿತು. ಹಾಗಾದ್ರ ವೈರಾಗ್ಯದ ಸಾರ್ಥಕವಾಗುವಂತೆ ಯಾವ ಉಪಾಯ ಮಾಡ್ತಕ್ಕದ್ದು? ಏನು ಮಾಡಿದರ ಮನಸ್ಸು ಪೂರ್ಣ ನಿರ್ವಿಷಯವಾಗಿ ಮುಮುಕ್ಷಿಯು ಸರ್ವತೈವ ನಿರ್ಭಯನಾಗಿರ್ತಾನ ಅಂತ ಕೇಳಿದ್ರ, ಇದೇ ವಿಷಯದಲ್ಲಿ ಸ್ನೇಹಿತರೆ ಶ್ರೀ ಸಿದ್ಧಾರೂಢರಿಗೆ ಮತ್ತ ನಿರ್ವಾಣ ಸ್ವಾಮಿಗೆ ಆದ ಸಂವಾದವನ್ನ ಹೇಳ್ತೇನೆ, ಸಾವಧಾನ ಚಿತ್ತದಿಂದ ಕೇಳ್ರಿ. ಕರ್ನಾಟಕ ದೇಶದಲ್ಲಿರುವ ಉಗರಗೋಳ ಎಂಬ ಗ್ರಾಮದಲ್ಲಿ ನಿರ್ವಾಣಪ್ಪ ಎಂಬ ನಾಮವುಳ್ಳ ಒಬ್ಬ ಸತ್ವಶೀಲ ವಿರಕ್ತನಿದ್ದ. ಆತನು ಚಿಕ್ಕಂದಿನಿಂದ ವೈರಾಗ್ಯಯುಕ್ತನಾಗಿದ್ದ, ಬಹುಕಾಲ ಯೋಗಾಭ್ಯಾಸ ಮಾಡಿದ. ಆದ್ರ ಮನಸ್ಸಿಗೆ ಸಾವಧಾನ ಪ್ರಾಪ್ತಿಯಾಗದೆ, ಸಮಾಧಾನ ಪ್ರಾಪ್ತಿಯಾಗದೆ ಗುರುಕೃಪೆ ವಿನಃ ಯಾವ ಸಾಧನೆಯು ವ್ಯರ್ಥ ಅಂತೇಳಿ ಆತ ತಿಳಿಯುವವನಾದ. 16 ವರ್ಷ ವಯಸ್ಸಿನವನಿದ್ದಾಗ ಸಿದ್ಧಾರೂಢ ಸದ್ಗುರುಗಳ ಕೀರ್ತಿಯನ್ನ ಕೇಳಿ ಹುಬ್ಬಳ್ಳಿಗೆ ಬಂದ ಅವರಿಗೆ ಭೇಟಿಯಾದ. ಆತ ಬಂದು ಸದ್ಗುರು ಚರಣಗಳಿಗೆ ನಮಸ್ಕರಿಸಿ ಅವರ ಎದುರಿಗೆ ಕೈ ಜೋಡಿಸಿಕೊಂಡು ನಿಂತ. ಆದ್ರ ಏನೇನೂ ಮಾತಾಡ್ಲಾಗ್ಲಿಲ್ಲ. ಸದ್ಗುರುಗಳು ಆತನ ಅತ್ಯಂತ ನಿರಭಿಮಾನ ಸ್ಥಿತಿಯನ್ನ, ಇತರ ಲಕ್ಷಣಗಳನ್ನ ನೋಡಿ ಅಧಿಕಾರಿ ಇದ್ದಾನಂತೇಳಿ ತಿಳಿದು ಆತನಿಗೆ, ಹೇ ಸದ್ಭಕ್ತನೇ, ಏನು ಕೆಲಸಕ್ಕೋಸ್ಕರ ಇಲ್ಲಿ ಬಂದಿದಿ ಅಂಥೇಳಿ ನನಗೆ ಹೇಳು ಅಂತೇಳಿ ಕೇಳ್ತಾನ. ಅದಕ್ಕ ನಿರ್ವಾಣಪ್ಪ ಹೇಳ್ತಾನ, ಹೇ ದಯಾನಿಧಿ ಸದ್ಗುರುನಾಥನೇ, ನೀನು ಸರ್ವಜ್ಞನಿದ್ದ ನನ್ನ ವೃತ್ತಾಂತವನ್ನೆಲ್ಲ ತಿಳಿದಿ. ನನ್ನಿಂದ ಸಂಸಾರ ವ್ಯಥೆಯು ಸಹಿಸೋಕಾಗತ್ತಿಲ್ಲ. ವ್ಯರ್ಥವಾಗಿ ಯಾತಕ್ಕದನ್ನ ಅನುಭವಿಸಬೇಕು. ಸದ್ಗುರು ಸಮ್ಮುಖದಲ್ಲಿ ಬಂದ ಕೂಡಲೇ ಸರ್ವ ದುಃಖಗಳು ನಾಶ ಆದವು. ಈಗ ಪುನಃ ಸಂಸಾರ ಜಾಲದಲ್ಲಿ ಸಿಲುಕಿ ಮೃತ್ಯು ಮುಖದಲ್ಲಿ ಯಾತಕ್ಕ ಬೀಳಬೇಕು? ಹೀಗೆ ನನ್ನ ಮನಸ್ಸಿಗೆ ತೋರ್ತದ. ಸಮರ್ಥನಾಗಿರುವ ನೀನು ಪೂರ್ಣ ಅರಿತಿರುವಿ ಅಂಥೇಳಿ ಪ್ರಾರ್ಥಿಸಿದ. ಇದನ್ನು ಕೇಳಿ ಸದ್ಗುರುಗಳು ಅಂತಾರ, ನಿನ್ನ ಇಚ್ಛೆ ಇದ್ರ ನೀನು ಇಲ್ಲೇ ನಮ್ಮ ಹತ್ತಿರ ಇರು. ನಿತ್ಯ ವೇದಾಂತ ಶಾಸ್ತ್ರ ಶ್ರವಣ ಮಾಡುವುದರಿಂದ ಮನಸ್ಸಿನ ತಾಪವೆಲ್ಲ ನಿಶೇಷವಾಗಿ ಹೋಗ್ತದ ಅಂತ ಹೇಳಿದ್ದನ್ನ ಕೇಳಿ ನಿರ್ವಾಣಪ್ಪನಿಗೆ ಸಮಾಧಾನ ಆಗಿ ಮನಸ್ಸಿನಲ್ಲಿ ಸದ್ಗುರುನಾಥನು ನನ್ನ ಭಾವವನ್ನ ತಿಳ್ಕೊಂಡ ಅಭಯವನ್ನ ಕೊಟ್ಟ, ಈಗ ಮನಸ್ಸಿನ ಭಯವೆಲ್ಲ ಪರಿಹಾರ ಆಯಿತು ಅಂತೇಳಿ ತನ್ನ ಮನಸ್ಸಿನೊಳಗ ಅಂದ್ಕೋತಾನ. ಅಂದಿನಿಂದ ಅವನು ಆನಂದದಿಂದ ಮಠದಲ್ಲಿರ್ಲಾಕ ಆರಂಭಿಸ್ತಾನ. ನಿತ್ಯ ಗುರುಮುಖದಿಂದ ವೇದಾಂತ ಶ್ರವಣ ಮಾಡುತ್ತಿದ್ದುದರಿಂದ ಪೂರ್ವದಲ್ಲಿ ಪ್ರದೀಪ್ತವಾಗಿದ್ದ ಆತನ ವೃತ್ತಿಯು ಈಗ ಶಾಂತ ಆಯಿತು. ಶ್ರವಣವಾದ ಮೇಲೆ ಅನುದಿನ ಏಕಾಂತ ಸ್ಥಾನವನ್ನ ಸೇವಿಸಿ ಅಲ್ಲಿ ಕುಳಿತುಕೊಂಡು ಗುರುವಾಕ್ಯಗಳನ್ನ ಮನನ ಮಾಡುತ್ತಿದ್ದ. ನಿಜಾನಂದದಲ್ಲಿ ತಲ್ಲೀನನಾಗಿ ಎರಡನೆಯವರು ಕೂಡ ಮಾತಾಡುತ್ತಿದ್ದಿಲ್ಲ. ಸದ್ಗುರು ಸೇವಾ ಅತ್ಯಾದರದಿಂದ ಮಾಡಕ್ ಸ್ಟಾರ್ಟ್ ಮಾಡಿದ. ಸರ್ವಭೂತ ಮಾತ್ರಗಳ ಮೇಲೆ ಅತ್ಯಂತ ದಯಾಭರಿತನಿದ್ದ ಚೇತನ ಮತ್ತ ಅಚೇತನ ವಸ್ತುಗಳನ್ನ ಹಿಂಸಿಸುತ್ತಿದ್ದಿಲ್ಲ. ಆಂತರ್ಯದಲ್ಲಿ ಅವನು ಇಷ್ಟು ಕೃಪಾಳುವಾಗಿದ್ದನು. ಒಂದಾನೊಂದು ದಿವಸ ಸುಮತಿಯಾದ ನಿರ್ವಾಣಪ್ಪನು ಸದ್ಗುರು ಸಮೀಪ ಬಂದ ನಮಸ್ಕರಿಸಿ ಅತ್ಯಂತ ಭಯಭಕ್ತಿಯುಕ್ತನಾಗಿ ದೈನ್ಯ ಭಾವದಿಂದ ಅವರನ್ನ ಕುರಿತು ವಿಚಾರಿಸ್ತಾನ. ಹೇ ದೀನ ದಯಾಳುವಾದ ಸದ್ಗುರುನಾಥನೇ, ನಿನ್ನ ಸಂಗತಿಯಿಂದ ನನಗ ಬಹಳ ಲಾಭ ಆಯಿತು. ಸಂಸಾರ ತಾಪವು ಪೂರ್ಣ ನಾಶ ಆಯಿತು. ಆದ್ರ ಒಂದು ಸಂಶಯ ಉಳಿದೈತಿ. ನೀನು ಕೃಪೆಯಿಂದ ಆಜ್ಞಾಪಿಸಿದಿ ಅಂದ್ರ ನಾನು ಚರಣಕ್ಕ ನಿವೇದಿಸ್ತೇನೆ ಅಂತ ಹೇಳಿದ್ದನ್ನು ಕೇಳಿ ಆ ಭಕ್ತ ಕೈವಾರಿಯು ನಿರ್ವಾಣಪ್ಪನನ್ನ ಕುರಿತ, ಬಾಲಕನೇ, ನಿನ್ನ ಮನಸ್ಸಿನ ಸಂಶಯವನ್ನ ಈಗಲೇ ನನಗ ಹೇಳು, ನನ್ನಿಂದ ನಿರಸನವಾಗುವಂತಿದ್ರ ಉಪಾಯವನ್ನ ಹೇಳ್ತೇನಿ ಅಂಥೇಳಿ ಅಂತಾರ.
ಆಗ ಮನಸ್ಸಿನಲ್ಲಿ ಪೂರ್ಣ ಧೈರ್ಯಯುಕ್ತನಾಗಿ ದೀನ ಭಾವದಿಂದ ನಿರ್ವಾಣಿಯು ಅಂತಾನ, ಹೇ ಸದ್ಗುರು ದೇವನೇ, ಚಿತ್ತಕ್ಕ ಗುಣಗಳೊಳಗಿಂದ ನಿವೃತ್ತಿ ಹಂಗಾಗ್ತೈತಿ. ವಿಷಯ ಸೇವನೆಯನ್ನ ಸಂಪೂರ್ಣ ಬಿಟ್ಟರೂ, ಸ್ಥೂಲ ದೇಹಾಭಿಮಾನವನ್ನ ತ್ಯಾಗ ಮಾಡಿದರೂ ಆಂತರ್ಯದಲ್ಲಿ ವಾಸನೆಗಳಿರ್ತಾವ ಮತ್ತ ಅವುಗಳಿಂದ ಮನಸ್ಸು ವಿಕಾರ ಹೊಂದುತ್ತದ. ವಿಷಯ ದರ್ಶನ ಮಾತ್ರದಿಂದ ತ್ರಿಗುಣಗಳ ಈ ನಾನಾ ವಿಕಾರಗಳು ಉತ್ಪನ್ನ ಆಗಿ ಅನಂತರ ವಿಷಯಗಳು ಸಮಕ್ಷಮದಲ್ಲಿ ಇಲ್ಲದಿದ್ರೂ ಒಳಗ ನಿರಂತರ ಚುಚ್ಚುತ್ತಾ ಇರ್ತಾವ. ಇದರಿಂದ ವಿಚಾರವು ಪ್ರತಿಬಂಧಿಸಲ್ಪಟ್ಟ ಮನಸ್ಸಿನಲ್ಲಿ ಪೂರ್ಣವಾಗಿ ಉಳಿದೇ ಇಲ್ಲ. ಮತ್ತ ಹಿಂಗ ವಿಕಾರ ಹೊಂದುವುದ್ರಿಂದಲೇ ಮನಸ್ಸು ಚಂಚಲವಾಗಿ ಕ್ಷಣ ಕ್ಷಣಕ್ಕ ದುಃಖ ಕೊಡ್ತಾ ಇರ್ತೈತಿ. ಚಿತ್ತವು ಗುಣಗಳಲ್ಲಿ ಪ್ರವೇಶಿಸಬಾರದು, ಅಖಂಡ ನಿರ್ಗುಣ ಸ್ವರೂಪದಲ್ಲಿಯೇ ಇರಬೇಕು. ಇದಕ್ಕೋಸ್ಕರ ಏನು ಮಾಡ್ಬೇಕಂತೇಳಿ ಕೃಪೆಯಿಂದ ನನಗ ಹೇಳ್ರಿ ಅಂತೇಳಿ ಪ್ರಾರ್ಥಿಸ್ತಾನ. ಈ ಪ್ರಕಾರ ಆಡಿದ ದೀನ ವಚನವನ್ನ ಕೇಳಿ ಸಿದ್ಧ ದಯಾಗಣನು ಮನಸ್ಸಿನಲ್ಲಿ ಸಂತೋಷ ಪಟ್ಟ ಹೇಳ್ತಾರ, ಹೇ ನಿರ್ವಾಣಿ, ನೀನು ಈ ಸಂದರ್ಭದಲ್ಲಿ ಪೂರ್ಣ ಅಧಿಕಾರಿ ಅದಿ. ನಿನ್ನ ಅಪರ ವಿರಕ್ತಿಯು ಸ್ಥಿರವಾಗ್ತದ. ಈಗ ಪರವೈರಾಗ್ಯವನ್ನ ತಿಳಿಯತಕ್ಕದ್ದು. ಇದನ್ನ ಸಾಧಿಸಿದ್ರ ಸತ್ಯವಾಗಿ ನಿರ್ವಿಕಾರ ರೂಪನಾಗಿರುವ ಆತ್ಮನನ್ನ ನೀನು ತಿಳಿತಿ. ನಾನು ನನ್ನದು ಎಂಬ ಭಾವಗಳು ಆತ್ಮನಿಗೆ ಬಂಧಕಗಳು. ಇವುಗಳಿಲ್ಲದಿದ್ರ ಆತ್ಮನು ನಿತ್ಯ ಮುಕ್ತನೇ ಇರ್ತಾನ. ತ್ರಿಗುಣಗಳು ಬಂಧ ಮೋಕ್ಷಗಳಿಗೆ ಕಾರಣಗಳು. ಅವು ಪ್ರಕೃತಿಯಿಂದ ಉತ್ಪನ್ನ ಆಗ್ತಾವ. ನಾನು ದೇಹವೆಂದು ತಿಳಿಯುವುದೇ ಆತ್ಮನ ಸ್ವರೂಪ ಹಣವು. ಇದರಿಂದ ಜೀವತ್ವವು ಪ್ರಾಪ್ತವಾಗಿ ಆತನು ಸ್ವರೂಪವನ್ನ ತಿಳಿಯಲಾರನು. ಜೀವನು ಇಂದ್ರಿಯ ಗೊಂದಲದೊಳಗ ಬಿದ್ದ ಪಂಚಭೂತಗಳ ಆಟದಲ್ಲಿ ಸಿಕ್ಕಿ ಭ್ರಾಂತನಾಗ್ತಾನ. ಅನೇಕ ವಿಷಯ ಸಮ್ಮೇಳನದಲ್ಲಿ ಸಿಲುಕಿ ನಿರ್ಬಲನಾಗಿ ಹೋಗಿರ್ತಾನ. ವಿಷಯ ಸೇವನೆಯಿಂದ ಆತನಿಗೆ ರಾಗದ್ವೇಷಗಳು ದೃಢವಾಗಿ ಕಟ್ತಾವ. ಭೋಗದಿಂದ ವಾಸನೆಗಳು ವಿಶೇಷವಾಗಿ ಬೆಳೆದ ಎಷ್ಟು ಯತ್ನ ಮಾಡಿದರೂ ಬಿಡುವುದಿಲ್ಲ. ವಿಷಯ ಭೋಗಗಳ ದೆಸೆಯಿಂದ ಅನೇಕ ಜನ್ಮಗಳ ಪರ್ಯಂತರ ದುಃಖ ಅನುಭವಿಸ್ತಿದ್ರು ಅವನ್ನ ಬಿಡಲಾರದೆ ಪುನಃ ಪುನಃ ಯೋನಿಗಳಲ್ಲಿ ತಿರುಗುತ್ತಿರ್ತಾನ. ಹೀಗಿರ್ತಾ ಎಂದಾದರೂ ಒಂದು ಕಾಲದಲ್ಲಿ ದೈವ ಯೋಗದಿಂದ ಆ ಜೀವನಿಗೆ ಸತ್ಸಂಗ ಲಭಿಸ್ತದ. ವಿಷಯ ಸುಖಕ್ಕ ಅನ್ಯವಾದ ಮತ್ತ ಅದಕ್ಕೂ ವಿಶೇಷವಾದ ಸುಖ ಇರ್ತೈತಿ ಅಂತೇಳಿ ಸತ್ಸಂಗದಿಂದ ಆತ ತಿಳಿತಾನ. ಆಗ ಆ ಅಧಿಕ ಸುಖದ ಸಲುವಾಗಿ ಕ್ಷಣಿಕವಾದ ವಿಷಯ ಸುಖಗಳನ್ನ ತ್ಯಜಿಸ್ತಾನ. ದೀರ್ಘಕಾಲದ ಅನುಭವದಿಂದ ವಿಷಯಗಳೆಲ್ಲ ದುಃಖಮಯ ಅಂತೇಳಿ ನಿರ್ಧರಿಸಿದ್ರೂ ಆತನಿಗೆ ಆತ್ಮಸುಖದ ಅನುಭವವು ಇನ್ನೂ ಆಗಿರುವುದಿಲ್ಲ. ಅನೇಕ ಜನ್ಮಗಳ ದುಃಖದ ಸ್ಮರಣೆಯಿಂದ ಆತ ಸರ್ವ ವಿಷಯಗಳನ್ನ ಬಿಟ್ಟಿರ್ತಾನ. ಇದರಿಂದ ಬಾಹ್ಯ ವಿಷಯಗಳಷ್ಟೇ ಅಭಾವವಾಗಿ ಜೀವನು ಸುಖ ಹೊಂದುತ್ತಾನ. ನಿರ್ವಾಣಿ ಶಿಷ್ಯನೇ ಕೇಳು, ಜ್ಞಾನ ಪದದಲ್ಲಿ ಇಲ್ಲಿ ತನಕ ನೀನು ಬಂದಿರುವಿ. ಎಲ್ಲ ಮೋಹ ಮಮತೆಯನ್ನ ಬಿಟ್ಟ ವಿಷಯ ವಾರ್ತೆಯೇ ಇಲ್ಲದಂತೆ ನೀನು ಅವನ್ನ ತ್ಯಜಿಸಿರುವಿ. ಆದರೆ ಭೋಗ ಸಂಸ್ಕಾರಗಳು ಉಳಿದಿರುವವು. ಇವು ಚಿತ್ತದೊಳಗಿಂದ ಬೇಗನೆ ಹೋಗುವುದಿಲ್ಲ. ಅವು ಜನ್ಮಗಳ ಬೀಜ ಆಗಿದ್ದ ಅವುಗಳ ಮೇಲೆ ಇತರ ಉಪಾಯ ನಡೆಯುವುದಿಲ್ಲ. ಯಾವಾಗ ಜೀವನು ಆತ್ಮಜ್ಞಾನವನ್ನ ಪಡಿತಾನೋ ಆಗ ಈ ವಾಸನೆಯು ಖಂಡನವಾಗಿ ಹೋಗ್ತದ. ಗುರು ಕೃಪೆಯಿಂದ ಈ ವಾಸನೆಯು ಪೂರ್ಣ ಪರಿಹಾರವಾದ ಮೇಲೆ ಜೀವನ ಬಂಧನವು ನಾಶವಾಗ್ತದ. ಈ ಪ್ರಕಾರ ಸದ್ಗುರು ವಚನವನ್ನ ಕೇಳಿ ನಿರ್ವಾಣಪ್ಪನು ಬಹು ಆನಂದಪಟ್ಟ ಕೈ ಮುಗಿದು ಪುನಃ ವಿಚಾರಿಸ್ತಾನ. ಹೇ ಸದ್ಗುರುನಾಥನೇ, ಇಂಥ ಅಮೋಘವಾದ ಆತ್ಮಜ್ಞಾನವನ್ನ ಯಾವ ಸಾಧನದಿಂದ ನಾನು ಹೊಂದಬೇಕು? ಆ ಆತ್ಮಜ್ಞಾನದ ಸ್ವರೂಪವನ್ನ ನನಗೋಸ್ಕರ ನಿರೂಪಿಸಬೇಕಂತ ಹೇಳಿ ಪ್ರಾರ್ಥಿಸ್ತಾನ. ಆಗಲೇ ಸದ್ಗುರುನಾಥನಂತಾನ, ಎಲೆ ಸಚ್ಚಿಷ್ಯನೇ ಕೇಳು, ಪರವೈರಾಗ್ಯವೆಂದು ಕರೆಯಲ್ಪಡುವಂಥ ಮತ್ತ ವಾಸನಾಕ್ಷಯವನ್ನ ಪ್ರಾಪ್ತ ಮಾಡಿಕೊಡುವಂತಹ ಆ ಸಾಧನೋಪಾಯವನ್ನ ನಿನಗ ಹೇಳ್ತೇನೆ. ಮೂಲ ಮಾಯೆಯು ಮತ್ತ ಅದರ ಗುಣಗಳು ಕೂಡಿ ಮೃಗಜಲವತ್ ಭಾಸಮಾನವಾಗುವ ಈ ನಾಮರೂಪಾತ್ಮಕ ಜಗತ್ತು ಕಲ್ಪಿತ ಆಯಿತು. ಇಲ್ಲಿ ಸತ್ಯತ್ವವು ಇಲ್ಲೇ ಇಲ್ಲ. ಆದ್ರ ಇದನ್ನೆಲ್ಲ ತಿಳಿಯುವಂತವನಾದ ನೀನು ಸತ್ಯವಾಗ್ಯದಿ. ಸರ್ವ ವಿಕಾರಗಳ ನಡುವೆ ನಿರ್ವಿಕಾರನಾಗಿ ಶರೀರರಹಿತವಿರುವ ರೂಪದಿಂದ ನೀನಿರ್ತಿ. ಜಾಗೃತ್, ಸ್ವಪ್ನ ಮತ್ತ ಸುಷುಪ್ತಿ ಈ ಮೂರು ನಿನ್ನ ಅನುಭವಕ್ಕ ಬರ್ತಾವ. ಈ ಪ್ರಕಾರ ಅವಸ್ಥಾತ್ರಯಕ್ಕೆ ಸಾಕ್ಷಿಯಾಗಿರುವವನೇ ನಿಶ್ಚಯವಾಗಿ ನೀನಿದ್ದಿ. ನಾನು ನನ್ನದು ಎಂಬುದು ಯಾರಿಗೆ ತೋರ್ತದೋ ಅವನೇ ಜಾಗರದಲ್ಲಿ ವಿಶ್ವಾಭಿಮಾನಿಯು, ನಾನು ಕರ್ತ ಭೋಕ್ತ ಅಂತೇಳಿ ತಿಳಿಯುವವನೇ ಸೂಕ್ಷ್ಮತ್ವದಿಂದಿದ್ದ ಸ್ವಪ್ನದಲ್ಲಿ ತೈಜಸ ನೆನೆಸಿಕೊಳ್ತಾನ. ಅದು ಧ್ಯೇಯ, ನಾನು ಧ್ಯಾತ ಅಂಥೇಳಿ ಸಾಧಕನಾಗಿ ಧ್ಯಾನ ಮಾಡುತ್ತಿರುವವನೇ ಅಜ್ಞಾನ ಸುಪ್ತಿಯನ್ನ ಭೋಗಿಸುತ್ತಿರುವ ಪ್ರಾಜ್ಞ ಅಭಿಮಾನಿ ಅನ್ನಿಸಿಕೊಳ್ತಾನ. ಈ ಪ್ರಕಾರ ವಿಶ್ವ, ತೈಜಸ್, ಪ್ರಾಜ್ಞ ಈ ಮೂರು ರೂಪ ನೀನೇ ಇದಿ. ಮತ್ತ ಈ ಮೂರಕ್ಕೂ ಸಾಕ್ಷಿಯಾಗಿರುವ ತುರಿಯ ಘನನು ನೀನೇ ಇರ್ತಿ. ಜಾಗ್ರತ್, ಸ್ವಪ್ನ, ಸುಷುಪ್ತಿ ಇವುಗಳ ಕಿಂಚಿನ್ ಮಾತ್ರ ಅಭಿಮಾನ ಇತ್ತಂದ್ರ ಅಲ್ಲಿ ಅಜ್ಞಾನವೆಂತಲೇ ತಿಳಿತಕ್ಕದ್ದು. ಇದು ಆತ್ಮಜ್ಞಾನವಲ್ಲ. ಹಾಗಾದ್ರ ಆತ್ಮಜ್ಞಾನದ ಲಕ್ಷಣ ಏನಂತ ಕೇಳಿದ್ರ ಹೇಳ್ತೇನಿ ಕೇಳು. ಹೇ ಶಿಷ್ಯರತ್ನನೇ, ಇದನ್ನ ತಿಳಿದಿ ಅಂದ್ರ ಸಾಧನೋಪಾಯವು ತಾನೇ ಗೋಚರ ಆಗ್ತದ. ಆತ್ಮಜ್ಞಾನ ಯಾವಾತನಿಗೆ ಪ್ರಾಪ್ತಿಯಾಗ್ತದೋ ಅವನಿಗೆ ಹೀಗೆ ಕಾಣಿಸ್ತದ. ಇಷ್ಟು ಹೊತ್ತು ನಾನು ಸ್ವಪ್ನದೊಳಗಿದ್ದ ಏನೋ ಒಂದು ಜಗತ್ತೆಂಬುದನ್ನ ನೋಡ್ತಿದ್ದೆ. ಅದು ಹೇಗೆ ಸತ್ಯ ಆದೀತು? ಅದು ಸತ್ಯವಾದಂತೆ ಅಂಥದ್ದೇನು ನನ್ನಲ್ಲಿ ಇಲ್ಲ. ನಾನೊಬ್ಬನೇ ನಿಸ್ಸಂಗವಾಗಿ ಇಲ್ಲಿರ್ತೇನೆ. ನನ್ನ ಹೊರತು ಎರಡನೇದೆಂಬುದು ಕಾಲತ್ರಯದಲ್ಲಿಯೂ ಮಿಥ್ಯ ಇರ್ತದ. ಒಂದು ವೇಳೆ ಏನಾದ್ರೂ ನನಗೆ ಕಾಣಿಸುವುದಂದ್ರ ಅದು ಸಂಪೂರ್ಣ ನಾನೇ ಆಗಿದ್ದೇನೆ. ನನಗಣ್ಯವಾಗಿ ಏನೇನೂ ಇಲ್ಲವೆಂಬುದು ಅನಾಯಾಸದಿಂದ ನನಗ ತಿಳಿತದ. ದ್ವೈತದ ಸ್ಮೃತಿ ಆಯ್ತಂದ್ರ ನನ್ನಲ್ಲಿ ಅದಕ್ಕ ಸ್ಥಾನವೇ ಇಲ್ಲ. ಹೇಗಂದ್ರ ವಂಧ್ಯಾ ಪುತ್ರನು ಈ ಲೋಕದಲ್ಲಿ ಯಾರಿಗೂ ಎಂದು ಭಾಸಮಾನವಾಗಲಿಲ್ಲ. ಹಾಗೆಯೇ ಜಗತ್ತು ಎಂಬುದು ನನಗ ಎಂದೂ ತೋರಲಿಲ್ಲ. ಸ್ತ್ರೀ ಪುತ್ರಾಧಿಕರೆಂಬುದು ವಸ್ತುವಿಲ್ಲದೆ ನಾಮ ಮಾತ್ರ ಕಲ್ಪಿಸಲ್ಪಟ್ಟವ. ನಾನು ಒಂದು ವೇಳೆ ಆಕಾಶದಂತಿದ್ರ ನನ್ನ ಶರೀರವು ಕಾಣಿಸುತ್ತಿದ್ದಿಲ್ಲ. ಹಾಗೆಯೇ ಇಲ್ಲದ ದೇಹಕ್ಕೆ ನಾನಂತ ಹೇಳುವುದೆಂದ್ರ ಮನಸ್ಸಿನೊಳಗ ನಗೆ ಬರ್ತದ. ನಾನು ಏನಾದ್ರೂ ಮಾಡಿದೆನಂದ್ರ ನನಗ ಸರ್ವತಾ ಕರಣಗಳಿಲ್ಲದಿರುವುದರಿಂದ ಕಾರ್ಯ ಹೇಗಾಗ್ಬೇಕು? ಆ ಕಾರ್ಯವು ಇಲ್ಲದಿರುವಾಗ ನನಗ ಕರ್ತೃತ್ವವು ಹೇಗೆ ಹತ್ತತದ? ನಾನು ಭೋಕ್ತ ಆದೆನಂದ್ರ ಉಣ್ಣಲಿಕ್ಕ ನನಗ ಮುಖವೇ ಇಲ್ಲ. ಮತ್ತ ನನ್ನ ಹೊರತು ತಿನ್ನಲಿಕ್ಕ ಎರಡನೇ ವಸ್ತುವೇ ಇಲ್ಲದಿರುವಾಗ ನಾನು ಭೋಕ್ತ ಹೇಗಾಗ್ತೇನೆ? ಈ ಪ್ರಕಾರ ಎಲ್ಲ ಇಂದ್ರಿಯ ವ್ಯಾಪಾರವು ಸಹಜವಾಗಿ ಮಿಥ್ಯಾಚಾರ ಆಗ್ತದೆ. ಸ್ವರೂಪ ಸ್ಥಿತಿಯಲ್ಲಿ ಆಗುವ ಈ ಅನುಭವ ತೆಗೆದುಕೊಂಡ ಹೊರಗೆ ಬಂದಾಗ ಈ ಜಗತ್ತು ವಿಚಿತ್ರವಾಗಿ ಭಾಸಿಸ್ತದ. ಅವನಿಗೆ ಹೀಗೆ ಕಾಣಿಸುತ್ತದಲ್ಲ, ಹೇಗೆ ಘಟರೂಪದಿಂದ ಮೃತ್ತಿಕೆಯೇ ಇರುವುದೋ ಹಾಗೆಯೇ ಈ ಜಗತ್ತಿನ ರೂಪದಿಂದ ನಾನೇ ಇರ್ತೇನೆ ಮತ್ತ ಸಾಕ್ಷಿ ರೂಪದಿಂದ ಉಳಿದಿರ್ತೇನೆ. ಇದೇ ಪ್ರಕಾರ ಸರ್ವತ್ರ ಭಾಸ ಆಗ್ತದೆ. ಇಂಥ ಆತ್ಮಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕ ಯಾವ ಉಪಾಯ ಮಾಡಬೇಕು ಅಂತ ಕೇಳಿದ್ರ ಶಿಷ್ಯರಾಯನೇ ಹೇಳ್ತೀನಿ ಕೇಳು. ಹಗಲು ರಾತ್ರಿ ನಾಮವನ್ನ ಜಪಿಸಬೇಕು. ನಾಮ ಜಪದಿಂದ ಚಿತ್ತ ಶುದ್ಧಿಯು ಆಗ್ತದ, ದೇಹಾಭಿಮಾನವು ಹೋಗ್ತದ, ಮತ್ತ ಅಭ್ಯಾಸ ಬಲದಿಂದ ಚಿತ್ತ ಸ್ಥೈರ್ಯವನ್ನು ಏಕಾಗ್ರತೆಯನ್ನು ಮುಮುಕ್ಷಿಯು ಹೊಂದುತ್ತಾನ. ಆಗ ಅಂಥ ಏಕಾಗ್ರ ಚಿತ್ತದಿಂದ ಏನೇನು ನೋಡುವನೋ ಅದು ತಾನೇ ಎಂಬುದಾಗಿ ಕಾಣ್ತಾನ. ಇದೇ ಸೋಹಂ ಭಾವ ಅಂತೇಳಿ ಕರೀತಾರೆ. ಇದನ್ನ ಸರ್ವತ್ರ ಯೋಜಿಸಬೇಕು. ಯಾವ ಸೂಕ್ಷ್ಮ ವಸ್ತುಗಳು ಮನಸ್ಸಿನಲ್ಲಿ ಬರ್ತಾವೋ ಅವನ್ನು ಕೂಡಲೇ ಸೋಹಂ ಭಾವದಿಂದ ನೋಡ್ಬೇಕು.
ಈ ಪ್ರಕಾರ ದೃಢಾಭ್ಯಾಸವನ್ನ ಮಾಡ್ತಾ ಮಾಡ್ತಾ ದ್ವೈತ ಭ್ರಾಂತಿಯೆಲ್ಲ ಹೋಗಿ ಆತ್ಮಸ್ಥಿತಿಯು ಸ್ಥಿರವಾಗ್ತದ. ಧ್ಯೇಯ ವಸ್ತುವಿನ ಧ್ಯಾನ ಮಾಡುತ್ತಿರುವಾಗ ಧ್ಯಾತನು ತಾನೇ ಧ್ಯೇಯಾಕಾರವಾಗಿ ಹೋಗಿ ವೃತ್ತಿಯು ಸ್ವರೂಪಾಕಾರವಾಗಿ ಅದರೊಳಗ ಆತ್ಮನು ಅನುಭವಕ್ಕೆ ಬರ್ತಾನ. ಇಂಥ ಧ್ಯಾನವನ್ನ ಏಕಾಂತದಲ್ಲಿ ಮಾಡ್ತಕ್ಕದ್ದು. ಜನರ ಮಧ್ಯದಲ್ಲಿರುವಾಗ ಅದರ ಅನುಸಂಧಾನ ಹಿಡಿದ ಸರ್ವವನ್ನು ಸೋಹಂಭಾವದಿಂದಲೇ ನೋಡಬೇಕು. ಒಂದು ಕ್ಷಣವಾದರೂ ಈ ಧ್ಯಾನವನ್ನ ಬಿಡಬಾರದು. ಈ ಪ್ರಕಾರ ದೃಢ ಅಭ್ಯಾಸ ನಡೆಸುತ್ತಿರುವಾಗ ತಾನು ನಿತ್ಯ ಆತ್ಮನೇ ಎಂಬುದು ಸಹಜವಾಗಿ ಕಾಣಿಸ್ತದ. ತಾನು ದೇಹವೆಂಬುದು ಎಂದೆಂದಿಗೂ ಭಾಸ ಆಗುವುದಿಲ್ಲ. ಹೀಗಿರುವಾಗ ಇತರ ವಸ್ತುಗಳು ಹ್ಯಾಗ ಸತ್ಯವಾದವು? ಇಂಥ ಈ ಅಭ್ಯಾಸವನ್ನ ಸರ್ವದಾ ಮಾಡ್ತಾ ಸೋಹಂ ಭಾವವನ್ನ ಜೀವ ಪ್ರಾಣ ಮಾಡಿ ಸರ್ವತ್ರದಲ್ಲಿ ಯೋಜಿಸುವುದರಿಂದ ಸರ್ವ ಅಂತರ್ವಾಸನೆಗಳು ನಾಶವಾಗಿ ಆತ್ಮನು ನಿತ್ಯ ಅಪರೋಕ್ಷನಾಗ್ತಾನ. ಈ ಪ್ರಕಾರ ಸದ್ಗುರುಗಳ ಭಾಷಣವನ್ನ ಕೇಳಿ ವೃತ್ತಿದಾಕಾರವಾಗಿ ಕ್ಷಣ ಮಾತ್ರ ನಿರ್ವಿಕಲ್ಪ ಸ್ಥಿತಿಯನ್ನ ಹೊಂದಿ ಆಮೇಲೆ ನಿರ್ವಾಣಪ್ಪನು ಅಂತಾನ, ಹೇ ಸದ್ಗುರುನಾಥನೇ, ಈ ಹೊತ್ತ ನಾನು ಕೃತಾರ್ಥತೆಯನ್ನ ಹೊಂದಿದೆ. ಅನಾಥನಾಗಿದ್ದ ನನ್ನನ್ನ ಜ್ಞಾನಬೋಧದಿಂದ ರಕ್ಷಿಸಿದಿ. ನಿನ್ನ ಕೃಪೆಯಿಂದ ನಾನು ಧನ್ಯತೆಗೆ ಪ್ರಾಪ್ತನಾದೆ. ನಿರ್ವಾಣಪ್ಪನು ನಿತ್ಯ ಏಕಾಂತದಲ್ಲಿ ಹೋಗಿ ಈ ಸದ್ಗುರುವಾಣಿಯನ್ನ ಮನನ ಮಾಡ್ತಾ ಇರ್ತಿದ್ದ. ಸದಾ ವೇದಾಂತ ಅಧ್ಯಯನದಲ್ಲಿಯೂ ಶ್ರವಣದಲ್ಲಿಯೂ ಇರ್ತಾ ಇದ್ದ. ಸದ್ಗುರು ಕೃಪೆಯಿಂದ ದೃಢ ಜ್ಞಾನವನ್ನ ಹೊಂದಿ ಆತನು ಸಂಪೂರ್ಣ ಆತ್ಮಜ್ಞಾನಿಯಾದ. ಅನಂತರ ನಿರ್ವಾಣಪ್ಪನು ಪಂಚೀಕರಣವೆಂಬ ಒಂದು ವೇದಾಂತ ಗ್ರಂಥವನ್ನ ರಚಿಸಿದ. ಅತ್ಯಂತ ಸುರಸವಾದ ಈ ಗ್ರಂಥವನ್ನ ಪಠಿಸಿದ ಮಾತ್ರದಿಂದ ಮುಮುಕ್ಷುಗಳಿಗೆ ಜ್ಞಾನ ಪ್ರಾಪ್ತ ಆಗ್ತದೆ. ನಿರ್ವಾಣಪ್ಪನ ಜ್ಞಾನ ವಿಶೇಷವು ಆ ಗ್ರಂಥದೊಳಗ ಪ್ರಕಟ ಆಗಿರ್ತದ. ಈ ಅಧ್ಯಾಯವು ಸರ್ವದರೊಳಗೆ ಉತ್ತಮವಾಗಿದ್ದ ನಿತ್ಯ ಇದನ್ನ ಪಠಿಸುವುದರಿಂದ ಸುಲಭವಾಗಿ ಗುರುಕೃಪೆಯು ದೊರೆತ ಸರ್ವ ಭ್ರಮ ನಿರಸನ ಆಗ್ತದ. ಸಿದ್ಧ ಸದ್ಗುರುವು ದಯಾವಂತನದಾನ. ಆತನ ಭಕ್ತರು ನಿಶ್ಚಿಂತರಾಗಿರ್ತಾರ. ಯಾಕಂದ್ರ ಆತನ ಚಿಂತನೆ ಮಾಡೋದ್ರಿಂದ ಅವರಿಗೆ ಸಂಸಾರದಲ್ಲಿ ಕಿಂಚಿತ್ ಮಾತ್ರ ಭಯ ಇರುವುದಿಲ್ಲ ಅಂತೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನ ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 52ನೇಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.